ಅಪ್ಪನಾ?
ನೀಟಾಗಿ ನೀಟಾಗಿ ಮುಂದೆ ಹೋಗೋಣ ಹಂಗೆ.
ಹೊಡ್ಕೊಬನ್ನಿ ಹೊಡ್ಕೊಬನ್ನಿ, ಇಲ್ಲ ಬಿಟ್ಟು ಹೊಡ್ಕೊಬನ್ನಿ ಒಂದು ಸಾಲ.
ಯಜಮಾನ್ರೇ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು?
ಈಗ
ಮಿಣ್ಕೇಗೌಡ.
ಮಿನ್ಕೇಗೌಡ.
ವೆಂಕೇಗೌಡ.
Okay okay. ನೀವು ಎಷ್ಟು ವರ್ಷದಿಂದ ದನ ಕಟ್ತಾ ಇದ್ದೀರಾ?
ನಾವು ಪಿತ್ತಂದ್ವಿ.
ಒಂದು 70 ವರ್ಷದಿಂದ ಕಟ್ತಾ ಇದ್ದೀರಾ?
ಹಾಂ
70 ವರ್ಷದಿಂದ ದನ ಕಟ್ತಿದ್ರು, ಆದರೂ ಈ ವಯಸ್ಸಲ್ಲಿ ಬಿಡ್ತೀರಾ?
ಹಾಂ
ಹಾಂ, ಓಕೆ ಓಕೆ. ಇದು ಹಸುಗಳು ಕೆಲಸ ನೀವೇ ಹೊಡೆಯೋದು, ನಿಮ್ಮ ಮಗರು ಹೊಡೆಯೋಲ್ಲ ಏಕೆ?
ಹಾಂ. ಈ ಒತ್ತರಿಂದ ನೋಡ್ಮ ಹಿಡ್ಕೊಂಡು ಬಾಸ ಅಂದರೆ ನನ್ನ ಕೈಲಿ ಆಗುದ ಅಂದ್ಬಿಟ್ಟು ಹೋದ್ನ.
ಹಾಂ ಹಾಂ ಹಾಂ,
ಏನು ಮಾಡೋಕ್ಕಾಗಲ್ಲ, ಈಗಿನ ಜನ್ರೇಷನ್ ಮಕ್ಕಳೇ ಹೆಂಗೆ, ಏನು ಮಾಡೋಂಗಿಲ್ಲ.
ಏನಾಗಿರ್ಬೇಕೆ
ಇದು ನಿಮ್ಮ ಕಾಲಕ್ಕೂ ಮತ್ತು ಈ ಕಾಲಕ್ಕೂ ಹೆಂಗೆ ವ್ಯವಸಾಯ ಹೆಂಗೈತೆ?
ನಿಜ ನಿಜ ನಿಜ.
ಯಾಸೆ ನಮ್ಮ ಕಾಲದಲ್ಲಿ ಒಂಥರ ಆಗೋಯ್ತು, ಈಗಲೇ ಒಂಥರ ಆಗೋಯ್ತು.
ಹಾಂ ಹಾಂ
ನಮ್ಮ ಕಾಲದಲ್ಲಿ ಒತ್ತರ ಬಡ್ಡಾರ ಹತ್ತಿದ್ರೆ ಸಂಜೆ 6 ಗಂಟೆ ಗಂಟೆ ಕೆಳಗೆ ಇಳಿತಿರಲಿಲ್ಲ.
ಹಾಂ
ಏನು ಒಚ್ಚರಿಂದ ಎರಡು ಆಳು ಕೂತ್ಕೊಬಿಟ್ರೆ ಕುದುರೆ ಕುದುರೆ ಆಡ್ದಾಗ ಆಡುವು.
ಹಾಂ ಹಾಂ, ಇವಾಗ ಹಂಗಿಲ್ಲ.
ಇವಾಗ ಹಂಗಿಲ್ಲ, ಎಲ್ಲ ಲೋಟ್ರಿ ಬಂದ್ಬಿಟ್ವಲ್ಲ.
ಹಾಂ, ಓ ಅದೇನೋ ಕರೆಕ್ಟು. ನೀವು ಹೊಸ ಯಾವ್ಯಾವ ಜಾತ್ರೆಗೆ ಹೊಡಿತೀರಾ? ಯಾವ್ಯಾವ ಜಾತ್ರೆ ಹೊಸ ತತ್ತೀರಾ?
ನಾವು ಜಾತ್ರೆಗೆ ಹೋಗುದಿಲ್ಲ, ಹಳ್ಳಿ ಮೇಲೆ ನಮ್ಮ ದನ ತರೋದು.
ಹಾಂ, ಹಳ್ಳಿ ಮೇಲೆ. ಏನು ಹಳ್ಳಿ ಮೇಲೆ ತೆಗಿಬೇಕು? ಸಂತೆನೇ ತೆಗಿಬೋದಲ್ಲ?
ಅಂದರೆ ಸಂತೆಲಿ ಕಳ್ಳ ಪಳ್ಳ ಬರ್ತವೆ,
ಹಾಂ ಹಾಂ
ಆಗ ಕಾಳ್ದ ಸಿಗಾಕತ್ತವೆ.
ಹ್ಞೂ,
ಇಲ್ಲಿ ಬಂದು ನಮ್ಗೆ ಅನುಕೂಲ ಸಿಕ್ಕುವು. ಹಳ್ಳಿ ಮೇಲೆ ಆದರೆ ಒಂದು 8 ದಿನ ಟೈಮ್ ತಗೋಬೋದು, ಅಥವಾ ನಮಗೆ ನೆಮ್ಮದಿ.
Okay okay. ಹೊಸ ಇವಾಗ ಯಾರು ಬಂದರೆ ಕೊಡ್ತೀರಾ?
ಇಲ್ಲ, ಇವಾಗ ಕೊಡಲ್ಲ ಸದ್ಯಕ್ಕೆ,
ಹಸ್ಗಳು ಮಾರ್ತೀರಾ ಅಂತವ್ರು.
ಹಸ್ಗಳು ಮಾರಲ್ಲ ಯಾಕೆ?
ಇವಾಗ ಕೊಡಲ್ಲ. ಯಾಕೆಂದರೆ ಇವಾಗ ಎಲ್ಲ ಈಗ ತೆನೆ, ಇದು ಇನ್ನೂ ಈಟು ಬರಲಿಲ್ಲ.
ಹಾಂ,
ಇವೆರಡು ಈಗ ಒಂದೊಂದು ತಿಂಗಳ 2 ತಿಂಗಳಾಗದೆ. ಅವು ಟೈಮು ತುಂಬ ಬರ್ತಾವಲ್ಲ, 8 ತಿಂಗಳು 9 ತಿಂಗಳು ಆಗ ಮಾರಾಟ.
ಆಗ ಮಾರತ್ರ. ವರ್ಷಕ್ಕೆ ಎಷ್ಟು ದನ ಮಾರ್ತೀರಾ, ಎಷ್ಟು ದನ ತತ್ತೀರಾ?
ನಾವು ಅನುಗುಣವಾಗಿ ಇವತ್ತಿಗೂ 2 ವರ್ಷ ಆಯಿತು, ಒಂದು ಬಿತ್ತಿಲ್ಲ.
ಹಾಂ ಹಾಂ
ಕೇಳಿದ್ರು ಸುಮಾರು ಜನ, ಕೊಡೋದಿಲ್ಲ.
ಹ್ಞೂ
ಏರ್ಗೆಲ್ಸ್ಗೆ ಸೊಸಿ ಸಾವಟಿತಾವು, ನೆಟ್ ಮೇಲೆ ಯಾರು ಕೊಯ್ತವೆ, ಅಂದ್ಬಿಟ್ಟು ಕೊಡೋದಿಲ್ಲ ಅಂದ್ಬಿಟ್ಟು ಮಡೀತಾ ಇದ್ವಿ. ಈ ಸಾರಿ ನೋಡಮ್ಮ ದೇವರು ಭಗವಂತ ಹೆಂಗೆ ಮಾಡೋದು.
ಓಕೆ ಓಕೆ. ನಿಮ್ಗೆ ಏಜ್ ಎಷ್ಟು?
ನಮಗೆ ಏನು 70 ಹತ್ರ ಬಂದ್ಬಿಡೋದು,
70 ವರ್ಷಕ್ಕೆ 70 ವರ್ಷ, 70 ವರ್ಷ ಆಗ್ಬಿಟ್ಟೈತೆ.
ಇನ್ನೇನು 2 ವರ್ಷ ಹೆಚ್ಚು ಕಮ್ಮಿ.
ಎಷ್ಟು? 2 ವರ್ಷ ಹೆಚ್ಚು ಕಮ್ಮಿ.
ಹ್ಞೂ
ಓಕೆ. ಈ ವಯಸ್ಸಲ್ಲಿ ಈ ಥರ ಎಲ್ಲ ಮಾಡ್ತೀರಲ್ಲ, ಮಣ್ಣಿನ ವಾತಾವರಣ ಏನು ಚೇಂಜ್ ಆಗಿಲ್ವಾ?
ಹಾಂ
ಏನು ಚೇಂಜ್ ಆಗಿಲ್ಲ, ಅದೇ ಭೂಮಿ, ಅದೇ ರಾಗ, ಅದೇ ಹಾಡು. ಓಕೆ. ಇವಾಗ ಮುದ್ದೆ ಎಲ್ಲ ಉಣ್ತೀರಾ?
ಹಾಂ
ಯಾವ ಥರ ಮುದ್ದೆ ಬರ್ತದೆ ಈಗ?
ರಾಗಿ ಮುದ್ದೆ.
ರಾಗಿ ಮುದ್ದೆ. ಓಕೆ. ಆವಾಗ ರಾಗಿ, ಇವಾಗ ರಾಗಿ ಏನು ವ್ಯತ್ಯಾಸ?
ಅಂದರೆ ಆವತ್ತಿನ ದಿವಸ ಹಸೆ ಕಲ್ ಮೇಲೆ ಖಾರ ಹರಿತಿದ್ರು, ಚೆನ್ನಾಗಿ ರುಚಿಯಾಗಿತ್ತು. ಆಮೇಲೆ ಒಗ್ಗರಣೆ ಹಾಕ್ತಿದ್ರು, ಮನಸ್ಸಿನ ಆರೋಗ್ಯ ಎಲ್ಲ ಚೆನ್ನಾಗಿ ಹೊಡಿತಿತ್ತು. ಆಗ ಇವಾಗ ಯಾವಾಗ ಸಿಲಿಂಡ್ರ್ ಬಂತು ಇಲ್ಲ, ಫುಡ್ ಹದ್ಗೆಟ್ಟೋಗದ ಫುಡ್ಡು ಇಲ್ಲಿ ಆರೋಗ್ಯನೇ ಆಯ್ತಾ ಇಲ್ಲ.
60 ವರ್ಷ ಬಾಳ್ಯಾರು 30 ವರ್ಷಕ್ಕೆ ಗೋವಿಂದ, ಇದೇ ಇವಾಗ ಆಗಿರೋದು.
ಹಾಂ, ಈಗ ನಮ್ಮ ತಲೆಯೇ ಇಲ್ಲಿ ಗಂಟ.
ಹಾಂ ಹಾಂ.
ಈಗಿನವರು 30 ಬರೋದಿಲ್ಲ.
18ಕ್ಕೆ ರೋಗ.
ಹಾಂ
ಓಕೆ ಓಕೆ. ಇವಾಗ ನಾಟಿ ದನ ಇದು ಕಟ್ಕೊಂಡಿದ್ದೀರಲ್ಲ, ದಿನಕ್ಕೆ ಎಷ್ಟು ಖರ್ಚು ಬರ್ತದೆ
ಹಾಂ ದಿವಸ ಏನು 200 ರೂಪಾಯಿ 300 ರೂಪಾಯಿ ಖರ್ಚು ಬರುತ್ತೆ.
ದಿನಕ್ಕೆ? Okay okay. ನೀವು ಯಾವ ಥರ ನೋಡಿ ನಾಟಿ ಹಸು ತೆಗಿತೀರಾ?
ನಾಟಿ ಹಸುಗಳು ಅಂದರೆ ಅಡಿಲಿ ನಾವು ದಾರನಾಂಶ ನೋಡ್ತೀನಿ.
ಹಾಂ.
ಅಡಿಲಿ ದಾರ ಇದ್ದರೆ ಹಾಲು ಬರ್ತದೆ ದನಿಲಿ ಅಂತ ಗೊತ್ತಾಗೋಯ್ತದೆ. ದಾರ ಕಮ್ಮಿ ಆಗಿದ್ರೆ ಹಾಲು ಬರೋದಿಲ್ಲ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ದನಿಗೆ ತೊಟ್ಟಿರ್ಬೇಕು, ತೊಟ್ಟಿದ್ದ ದನ ಹಾಲು ಬರ್ತದೆ, ಅದ್ರ ಬರೋದಿಲ್ಲ.
ಹ್ಞೂ ಹ್ಞೂ
ಈಗ ಇದ್ರಲ್ಲಿ ತೊಟ್ಟಿಲ್ಲ, ಇದೇ ಕನ್ಸೂಲು, ಇದ್ರಲ್ಲಿ 4-5 ಚೆನ್ನಾಗಿ ಬರ್ತದೆ ಹಾಲು.
ಹ್ಞೂ
ಇನ್ನು ಬರೋ ಶುರು ಶುರು ಆಯ್ತು.
ಹ್ಞೂ ಹ್ಞೂ. ಓಕೆ, ಆಯಿತು ಯಜಮಾನ್ರೆ, ಕೆಲಸ ಹೊಡೀರಿ, ನಮ್ಮದು ಟೈಮ್ ಆಯಿತು, ನಾವು ಬರ್ತೀವಿ.
ಅಣ್ಣ, ಯಾವ ರೀತಿ ಸೆಲೆಕ್ಷನ್ ಮಾಡ್ತೀರಾ?
ಸುಳಿ ಸುಳಿ
ಅಣ್ಣ, ಸುಳಿ ನೀವು ಯಾವ ರೀತಿ ನೋಡ್ತೀರಾ?
ನಾವು ಅಣ್ಣ ಫಸ್ಟು ದನ ಅಂದರೆ ಅಣ್ಣ ಮಕ್ಕಳಲ್ಲಿ ನಾಮ ಚೆನ್ನಾಗಿರ್ಬೇಕು ದನ. ಕತ್ತು ಕೊಳ್ಳು ಅಣ್ಣ ಜಿಂಕೆ ಮೇಳ ಊಟ ಮುಟ್ಟಿರ್ಬೇಕು. ಮೇಳೆ ಕತ್ತು ಪ್ಯೂರ್ ಹಳ್ಳಿ ಕಾರು ಅಂತ ಇದು ಮೇಳೆ ಶುದ್ಧವಾಗಿರ್ಬೇಕಣ್ಣ, ಗಂಧೋಟ್ ನೇತಾಡ್ಬಾರ್ದು ಒಂದು. ಇನ್ನೊಂದು ಏನು ಅಂದ್ರೆ ಅಣ್ಣ, ಈ ಬಾಲ ಐತಲ್ಲ,
ಯಾವುದು ಅಣ್ಣ?
ಈ ಬಾಲ ಇದು ಈ ಕುಣ್ಕಾಲ ನ್ಯಾಕಿರ್ಬೇಕಣ್ಣ ಬಾಲ ತಂಡೆ.
ಹ್ಞೂ ಹ್ಞೂ. ಹಾಂ ಹಾಂ.
ಕೆಳಗೆಲ್ಲ ಅಡಿಕಾಲ ನ್ಯಾತಾಡ್ಬಾರ್ದು ಆಯಿತಾ. ನೋಡಿ ಹಿಂಗೆ ಕೀಲ್ಗಡ್ ತಗೋಬೇಕಣ್ಣ, ಒಂದು ಸಾಧು ಗುಣ ಚೆನ್ನಾಗಿರ್ಬೇಕಣ್ಣ.
ಹ್ಞೂ.
ನೋಡಿ ಎಲ್ಲಾರ
ಒದೆಯೋದು ತಿವಿಯೋದು.
ಇಲ್ಲ ಆಯ್ತಣ್ಣ.
ಹಾಂ
ಆಮ್ಯಾಕಣ
ಸುಳಿ
ತಲೆ ಮೇಲೆ
ನೋಡಿ, ಇದು ಸರಿ ಸುಳಿ, ಇದು
ಹಾಂ ಹಾಂ ಹಾಂ
ಹೇಳಿ ಹೇಳಿ ಗೌಡ್ರ ನೀವು ಸುಳಿ ಬಗ್ಗೆ.
ಇಲ್ಲೂ ಬಂದರೆ ಮುಕ್ಕಾಲು ಸುಳಿ,
ಹ್ಞೂ ಹಾಂ ಹಾಂ.
ಹ್ಞೂ
ಇಲ್ಲೂ ಬಂದರೆ ಇಲ್ಲಿ ಹಿಂಚರಿದ್ರೆ ಮಸಕು ಸುಳಿ.
ಓಕೆ. ಇಲ್ಲಿ
ಹ್ಞೂ ಅದು ಹೇಳಿ ಅದು.
ನೋಡಿ ಇಲ್ಲಿ ಇಲ್ಲಿ ಏಯ್ ಇಲ್ಲಿ
ಏಯ್ ಇರವ ಇರವ ಅಲ್ಲಿ
ಇಲ್ಲಿ. ಓಕೆ ಓಕೆ.
ಇದು
ಹ್ಞೂ
ಒಂಚೂರು. ಹಾಂ ಹ್ಞೂ ಅದು
ಇದಲ್ಲ, ಇದು ಸರಿ ಸುಳಿ, ಇದು
ಹ್ಞೂ ಹ್ಞೂ.
ಮೇನ್.
ಇದು
ಹ್ಞೂ ಇರಿ ಇರಿ ಇರಿ.
ಹಾಂ.
ನೋಡಿ, ಇಲ್ಲಿಂದ ಈಚೆಗೆ ಇಲ್ಲಿ ಈ ಕಡೆ ಈ ಕಡೆ ಎರಡು ಕಡೆ ಇದ್ರೆ ಗುಂಡು ಸುಳು ಬರ್ತಿದ್ದು.
ಹ್ಞೂ
ಹಾಂ ಹಾಂ.
ಈ ನೇರ ಈ ನೀರು ದಾರಕ್ಕೆ ಏರ ಹೊಡಿತು ಈ ಕಡೆ ಈ ಕಡೆ
ಮ್ಯಾಕಿದ್ರೆ. ಹ್ಞೂ
ಹಾಂ.
ಇದು ಕಾರ್ ಸುಳು ಬಂದ್ಬಿಟ್ಟು.
ಹ್ಞೂ
ಓಕೆ ಓಕೆ. ಇವೆಲ್ಲ ಏನು ಹೇಳ್ಕೊಟ್ಟಿದ್ದಾರೋ, ನೀವೇನು ಕಲ್ತ್ಕೊಂಡ್ರಾ ಅಥವಾ ಏನು ನಿಮ್ಮ ಅಪ್ಪರೆಲ್ಲ ಹೇಳ್ಕೊಟ್ರಾ?
ನಾನು ಆಗೆಲ್ಲ ಹಿಂದೆ ಜಾತ್ರೆಗೆ ಹೋಯ್ತಿದ್ಮೇಲೆ ಎರಡೆರಡು ಮೂರು ಇರ್ತದ ಮೇಲೆ ಸೋಕಿಗೆ ಸಾಕಿಕ ಒಂದೇರು, ಜೈಕ ಒಂದೇರು, ನಮ್ಮ ಅಣ್ಣ ತಮ್ಮಂದಿರು ಮೂರಾಳು.
ಹಾಂ ಹಾಂ ಹಾಂ.
ಆಗ ದರ್ಬಾರ ಇನ್ನೂ ಚಿಕ್ಕ ವಯಸ್ಸಲ್ಲೇ ಹೋಗ್ಬಿಟ್ಟ ನಾವಪ್ಪ ನನಗೆ.
ಓಕೆ. ಹಾಂ
ದನ ಕರ ತರುದ್ರಲ್ಲಿ ಬಿಡೋದ್ರಲ್ಲಿ 15 ಎಮ್ಮೆ ಇದ್ದವು ನಮಗೆ, 50 ಕನ್ನಡ ಕುರಿ ಆಗ ಒಂದಿದ್ದಾಗ.
ಹ್ಞೂ ಹ್ಞೂ.
ಈಗ ಭಾಗ ಆದಮೇಲೆ ಆ ತಮ್ಮದಿರೆಲ್ಲ ಮಾರಾಕಿದ್ರು, ನಾ ಮಾತ್ರ ಮಡಿಗ ನಮಗೆ.
ಓಕೆ ಓಕೆ, ಸರಿ ಆಯ್ತಣ್ಣ.
ಆಮ್ಯಾಕೆ
ನೋಡಿ, ಇಲ್ಲಿದ್ರೆ
ಫೋಕಸ್.
ಇದು ಇಲ್ಲಿದ್ರೆ ಗೋಪುರ ಸುಳಿ ಅಂತಾರೆ, ಇದು ಪಾತಾಳ ಅಂತಾರೆ.
ಹಾಂ ಹಾಂ.
ತಪ್ಪು ತಪ್ಪು.
ಇಲ್ಲಿದ್ರೆ ಇದು ತಪ್ಪತ್ತದೆ. ಇಲ್ಲಿದ್ರೆ ಸರಿ ಸುಳಿ ಇದು.
ಹ್ಞೂ.
ಇದೇ ಸುಳಿ ಇಲ್ಲೂ ಇದ್ದರೆ ದಾವಣ ಸುಳಿ ಅಂತಾರೆ.
ಹಾಂ ಹಾಂ
ಈಗ ನೋಡಿ, ಇಲ್ಲಿ ಸರಿ ಸುಳಿಗೆ ನೋಡಿ ಅಲ್ಲೋಗದೆ ಅದು
ದನ ಖಾಲಿ ಆಗಲ್ಲ ಅವ್ರ ಮನೇಲಿ.
ಹಾಂ ಹಾಂ.
ಅದು ಅರ್ಧ ಅಡಿ ನಿಂತ್ಕದೆ,
ಓಕೆ.
ಅದೇನು ತಪ್ಪೇನಿಲ್ಲ.
ತಪ್ಪು ಬರ್ತದೆ.
ಒಟ್ಟು 3 ಬೆಟ್ಟು ಇರಬೇಕು ಮಿನಿಮಮ್.
ಇಲ್ಲಿ ಇಲ್ಲಿ
ಇಲ್ಲ ಅರ್ಧ ಅಡಿ ಜಾಸ್ತಿ ಇದೆ.
ಹಾಂ, ಹೇಳ್ತಾ ಇರೋದು ಮಿನಿಮಮ್ 3 ಬೆಟ್ಟು ಹೇಳಿ ಹೆಂಗೆ.
ಇಲ್ಲಿ ಬಂದರೆ
3 ಬೆಟ್ಟು ಮಿನಿಮಮ್ 3 ಬೆಟ್ಟು ಇರಬೇಕು.
ಯಾರ ಅಕಸ್ಮಾತು ಇಲ್ಲಿಂದ ಈಚೆಗೆ ಇಲ್ಲಿ ಬಂದರೆ ಇದು ಈ ಸುಳು ಬತ್ತಿದು,
ಹ್ಞೂ ಹ್ಞೂ
ಕಿನ್ಸುಲಿ ಕಿನ್ಸುಲಿ
ಈ ಸುಳಿ ಈ ಸುಳಿ ಇದು.
ಹ್ಞೂ ಹ್ಞೂ
ಇದು ಇಲ್ಲಿದ್ರೆ ಕೀಲು ಸುಳಿ.
ಹ್ಞೂ
ನೋಡಿ, ಈ ನಾಡದಲ್ಲಿ ಒಂದು ಬರ್ತದೆ ಕಣ್ಕಾ ಸುಳಿ.
ಹ್ಞೂ ಹ್ಞೂ ಹ್ಞೂ.
ನೋಡಿ, ಇದು ತಪ್ಪೆ.
ಮುಂದೆ
ಅದು ಗುಂಡು ಸುಳಿ ಕಂಬ, ಇದು ಮುಂಡ್ಗ ಸುಳಿ, ಇದು ತಪ್ಪರ್ದಿಲ್ಲ ಮುಂಡ್ಗ ಸುಳಿ. ಎರಡು ಕಡೆ ಇದ್ರು ಇಲ್ಲಿ ಇಲ್ಲಿ ಇಲ್ಲಿದ್ರೆ ಇಲ್ಲಿ ಕಣ್ಕಾಲು ಸುಳಿ ಅಂತಾರೆ ಇದು
ಏನು ಕೆಲ ಕಾಲು ಕಾಲು ಕೆಳಗೆ ಕಾಲು. ಹಾಂ, ಅಲ್ಲೇ
ಓಕೆ,
ತಪ್ಪು.
ಸರಿ ಯಜಮಾನ್ರೆ, ಆಯಿತು. ಊಟ ಮಾಡಿದ್ರಾ?
ಇರಿ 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 ಇನ್ನು
ಇಲ್ಲ ತನ್ ಮಾಡ್ದಾನೆ ನೋಡಿ, ಇಲ್ಲಿ ಯಾರ್ದಲ್ಲಿದ್ದರೆ ಪಪ್ ಸುಳಿ ಅಂತಾರೆ.
ಇದೆ.
ನೋಡಿ ಇಲ್ಲಿ ಬಾಲ್ ತಂಡೆ ಅಡಿಲಿದೆ ನೋಡಿ ಇಲ್ಲಿ ಈ ಕಡೆ ಈ ಕಡೆ.
ಆ ಕಡೆ ಈ ಕಡೆ. ಹಾಂ,
ಹಾಂ ಹಾಂ ಹಾಂ.
ಬಂಗಾರ ಇದು ಬಂಗಾರ.
ಕೃಷ್ಣಮ್ಮ.
ಹೊಡೀರಿ ಗೌಡ್ರೆ ಹಂಗೆ ಒಂದು ಸುತ್ತು, ಇನ್ನೊಂದು ಸುತ್ತು ಮುಂದೆ ಬಿಡಿ ಹಂಗೆ.
ಹಾಂ, ಚ ಚ ಚ.